ಭಾರತ ಕ್ರಿಕೆಟ್ ತಂಡ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಾಗ್ನಿಂದ ಫುಲ್ ಲೈಮ್ ಲೈಟ್ನಲ್ಲಿರೋದು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರಾಹುಲ್ ದ್ರಾವಿಡ್, ಜಸ್ಪ್ರೀತ್ ಬುಮ್ರಾ ಇವರ್ಯಾರೂ ಅಲ್ಲ. ಈ ಎಲ್ಲ ಸೂಪರ್ ಸ್ಟಾರ್ ಆಟಗಾರರಿಗಿಂತ ಹೆಚ್ಚು ಮಿಂಚ್ತಾ ಇರೋರು ಒಬ್ಬರೇ, ಅವರೇ ಜೈಶಾ. ಬಿಸಿಸಿಐ ಅಂತ ಭಾರತ ವಿಶ್ವಕಪ್ ಗೆದ್ದ ನಂತರ ಗೂಗಲ್ ಸರ್ಚ್ ಮಾಡಿ ನೋಡಿದ್ರೆ ಅಲ್ಲಿ ಕಂಡ ಬಹುಪಾಲು ಚಿತ್ರಗಳು ಒಬ್ಬರದ್ದೇ, ಅದು ಜೈಶಾ ಅವರದ್ದು. ಇನ್ನು ವಿಜಯಿ ತಂಡಕ್ಕೆ ವರ್ಲ್ಡ್ ಕಪ್ ಪ್ರದಾನ ಮಾಡೋದು ಇದೇ ಜೈಶಾ. ತಂಡಕ್ಕೆ ಹೊಸ ಕೋಚ್ ನೇಮಕದ ವಿಚಾರದ ಬಗ್ಗೆ ಮಾತಾಡೋದು ಜೈಶಾ. ವಿಶ್ವಕಪ್ ವಿಜಯದ ನಂತರ ತಂಡಕ್ಕೆ ನೂರ ಇಪ್ಪತ್ತೈದು ಕೋಟಿ ಬಹುಮಾನ ಘೋಷಣೆ ಮಾಡೋದು ಜೈಶಾ. ತಂಡದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಆಟಗಾರರಿಗೆ ವಿಶೇಷ ಪ್ರಶಸ್ತಿ ಕೊಡೋದು ಜೈಶಾ. ಇಲ್ಲೆಲ್ಲೂ ಬಿಸಿಸಿಐ ಅಧ್ಯಕ್ಷರ ಹೆಸರು ಬಿಡಿ, ಬಿಸಿಸಿಐ ಅನ್ನೋ ಪದ ಕೂಡ ಟ್ವೀಟ್ನಲ್ಲಿ ಇಲ್ಲ. ಕನಿಷ್ಠ ಬಿಸಿಸಿಐನ ಅಧಿಕೃತ ಎಕ್ಸ್ ಖಾತೆಯಲ್ಲೂ ವಿಶ್ವಕಪ್ ಬಳಿಕ ಅದರ ಅಧ್ಯಕ್ಷರು ಕಾಣ್ತಾ ಇಲ್ಲ. ಅಲ್ಲೂ ಮೆರಿತಾ ಇರೋದು ಇದೇ ಜೈಶಾ. ಎಲ್ಲಾ ಕಡೆ ಕಾಣ್ತಾ ಇರೋದು ಜೈಶಾ ಅವರ ಫೋಟೋ, ಅವರ ವಿಡಿಯೋ, ಅವರ ನಾನು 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 ಮಾತ್ರ. ಹಾಗಾದ್ರೆ ಬಿಸಿಸಿಐ ಅಂದ್ರೆ ಜೈಶಾನ? ವಿಶ್ವದ ಅತ್ಯಂತ ಶ್ರೀಮಂತ ಕ್ರೀಡಾ ಸಂಸ್ಥೆ ಬಿಸಿಸಿಐಗೆ ಅಧ್ಯಕ್ಷರಿಲ್ವಾ ಅಂತ ಜನ ಕೇಳೋ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಕೇವಲ ಐಪಿಎಲ್ ಪ್ರದರ್ಶನದ ಆಧಾರದ ಮೇಲೆ ಆಟಗಾರರ ಆಯ್ಕೆ ಮಾಡೋಕೆ ಸಾಧ್ಯ ಇಲ್ಲ. ವಿದೇಶಗಳಲ್ಲಿ ಆಡಿರುವ ಅನುಭವವೂ ಅಗತ್ಯ ಅಂತ ಜೈಶಾ ವರ್ಲ್ಡ್ ಕಪ್ಗೆ ಮುಂಚೆ ಹೇಳಿಕೆ ನೀಡಿದ್ರು. ಈ ಹೇಳಿಕೆ ನೋಡಿದ್ರೆ ಸೆಲೆಕ್ಟರ್ಸ್ ಕೆಲಸ ಕೂಡ ಇವರೇ ಮಾಡ್ತಾ ಇದ್ದಾರಾ ಅಂತ ಕೇಳಬೇಕಾದ ಪರಿಸ್ಥಿತಿ ಇದೆ. ತರಬೇತಿ ಕೇಂದ್ರಗಳಿಗೆ ಶಿಲಾನ್ಯಾಸ ಕಾರ್ಯಕ್ರಮಗಳಾಗ್ಲಿ ಅಥವಾ ಹೊಸ ಸ್ಟೇಡಿಯಂಗಳ ಉದ್ಘಾಟನೆ ಆಗ್ಲಿ ಎಲ್ಲಾ ಕಡೆ ಕಾಣಿಸ್ಕೊಳ್ಳೋದು ಜೈಶಾ ಮಾತ್ರ. ಗೃಹ ಸಚಿವ ಅಮಿತ್ ಶಾ ಅವರ ಪುತ್ರ ಜೈಶಾ ಅವರು ಎರಡ್ ಸಾವಿರದ ಹತ್ತೊಂಬತ್ತರಿಂದಲೂ ಬಿಸಿಸಿಐ ಕಾರ್ಯದರ್ಶಿ ಹಾಗೂ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷ. ಆದರೆ ಭಾರತೀಯ ಕ್ರಿಕೆಟ್ಗೆ ಸಂಬಂಧಿಸಿದ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರಕಟಣೆಯಲ್ಲೂ ಬಿಸಿಸಿಐ ಕಾರ್ಯದರ್ಶಿನೇ ಯಾಕೆ ಕಾಣಿಸ್ತಾರೆ? ಹಾಗಾದ್ರೆ ಬಿಸಿಸಿಐಗೆ ಅಧ್ಯಕ್ಷರಿಲ್ವಾ? ಇದ್ದಾರೆ. ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಆಟಗಾರ ರೋಜರ್ ಬಿನ್ನಿ ಅವರು ಬಿಸಿಸಿಐ ಅಧ್ಯಕ್ಷರು. ಅವರೇನು ಸಾಮಾನ್ಯರಲ್ಲ. ಸಾವಿರದ ಒಂಬೈನೂರ ಎಂಬತ್ಮೂರರ ವರ್ಲ್ಡ್ ಕಪ್ ವಿಜೇತ ತಂಡದ ಸದಸ್ಯರು. ಆದರೆ ಅದ್ಯಾಕೋ ಏನೋ ಅವರು ಬಿಸಿಸಿಐ ಅಧ್ಯಕ್ಷರಾದ ಮೇಲೆ ಎಲ್ಲವನ್ನೂ ಜೈಶಾ ಅವರಿಗೆ ಬಿಟ್ಟುಕೊಟ್ಟು ಬದಿಗೆ ಸರಿದಿರುವ ಹಾಗೆ ಕಾಣಿಸ್ತಿದೆ. ಇದಕ್ಕೂ ಮೊದಲು ಸೌರವ್ ಗಂಗೂಲಿ ಬಿಸಿಸಿಐ ಅಧ್ಯಕ್ಷರಾಗಿದ್ದರು. ಅವರೇ ಎರಡನೇ ಅವಧಿಗೂ ಅಧ್ಯಕ್ಷರಾಗುವುದು ಬಹುತೇಕ ಖಚಿತ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ದಿಲ್ಲಿಯಲ್ಲಿ ಭಾರೀ ರಾಜಕೀಯ ನಡೆಯಿತು. ಅದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಇಶಾರೆ ಪ್ರಕಾರವೇ ನಡೆಯಿತು ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ದಿಢೀರನೆ ಸೌರವ್ ಗಂಗೂಲಿ ಮಾಜಿಯಾದ್ರು. ಆವರೆಗೂ ಎಲ್ಲೂ ಬಿಸಿಸಿಐ ಅಧ್ಯಕ್ಷತೆಗೆ ಹೆಸರು ಕೇಳಿಯೇ ಇಲ್ಲದಿದ್ದ ರೋಜರ್ ಬಿನ್ನಿ ಅಧ್ಯಕ್ಷರಾದ್ರು. ಆದ್ರೆ ಆಮೇಲೆ ಬಿಸಿಸಿಐನಲ್ಲಿ ನಡೀತಿರೋದು ಮಾತ್ರ ಫುಲ್ ಜೈಶಾ ಅವರದ್ದೇ ಆಟ. ಗೃಹ ಮಂತ್ರಿ ಮಗನಾಗಿರೋದ್ರಿಂದಲೇ ಜೈಶಾ ಬಿಸಿಸಿಐ ಕಾರ್ಯದರ್ಶಿ ಆಗಿದ್ದಾರೆ ಅನ್ನೋ ಮಾತು ಆಗಾಗ ಕೇಳಿ ಬರೋದಿದೆ. ಕ್ರಿಕೆಟ್ ಜೊತೆ ಯಾವುದೇ ಸಂಬಂಧವಿಲ್ಲದ ಜೈಶಾ ಬಿಸಿಸಿಐ ಕಾರ್ಯದರ್ಶಿ ಹೇಗಾದ್ರೂ ಅನ್ನೋ ಪ್ರಶ್ನೆನೂ ಇದೆ. ಆದ್ರೆ ಭಾರತದಲ್ಲಿ ಕ್ರೀಡಾ ಆಡಳಿತವನ್ನ, ಅದರಲ್ಲೂ ವಿಶೇಷವಾಗಿ ಕ್ರಿಕೆಟ್ ಆಡಳಿತವನ್ನ ಕೇಂದ್ರದಲ್ಲಿ ಆಡಳಿತಾರೂಢರೇ ನಿಯಂತ್ರಣ ಮಾಡುವುದು ಎಲ್ರಿಗೂ ಗೊತ್ತಿರೋ ಓಪನ್ ಸೀಕ್ರೆಟ್. ಆದ್ರೆ ಬಿಸಿಸಿಐನ ಕಾರ್ಯದರ್ಶಿಯಾಗಿ ಇಡೀ ಬಿಸಿಸಿಐಯನ್ನೇ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿರುವ ಜಯ್ ಶಾ ಅವರ ಶೈಲಿ ಬಗ್ಗೆ ಆಗಾಗ ಕ್ರಿಕೆಟ್ ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಆದರೆ ಅದನ್ನ ಯಾರೂ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ ಅಷ್ಟೇ. ಜಯ್ ಶಾ ಅವರೊಂದಿಗೆ ಹೊಂದಿಕೊಳ್ಳದ ಕೆಲವು ಪ್ರಮುಖ ಆಟಗಾರರನ್ನ ಪರೋಕ್ಷವಾಗಿ ಸತಾಯಿಸಲಾಗತ್ತೆ ಅನ್ನೋ ಆರೋಪನೂ ಇದೆ. ಆದರೆ ಈವರೆಗೆ ಯಾವುದೇ ಆಟಗಾರರು ಈ ಬಗ್ಗೆ ಬಹಿರಂಗವಾಗಿ ಮಾತಾಡಿಲ್ಲ. ಕಾಂಗ್ರೆಸ್, ಆರ್ಜೆಡಿ, ಡಿಎಂಕೆ, ತೃಣಮೂಲ ಕಾಂಗ್ರೆಸ್ ಇತ್ಯಾದಿ ಪಕ್ಷಗಳ ಮೇಲೆ ಬಿಜೆಪಿ ಕುಟುಂಬ ರಾಜಕಾರಣದ ಆರೋಪ ಹೊರಿಸ್ತಾನೆ ಇರುತ್ತೆ. ಆದ್ರೆ ಅಲ್ಲಿ ಕನಿಷ್ಠ ಜನರು ಮತ ಹಾಕಿ ಚುನಾಯಿಸಿ ಆಯಾ ಕುಟುಂಬದಿಂದ ಕಣಕ್ಕಿಳಿದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಾರೆ. ಆದ್ರೆ ಬಿಸಿಸಿಐನಲ್ಲಿ ನಡೀತಿರೋದೇನು? ಇದಕ್ಕೆ ಬಿಜೆಪಿ ಮತ್ತು ಅಮಿತ್ ಶಾ ಉತ್ತರಿಸ್ತಾರಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.